ಈ ಫೋಟೋ ಒಮ್ಮೆ ನೋಡಿ. ರಾತ್ರಿ ಸ್ನೇಹಿತ ಸಂಬಂಧಿಕರ ನಡುವೆ ನಗು ನಗುತ್ತಾ ರಿಸೆಪ್ಷನ್ನಲ್ಲಿ ಪೋಸ್ ಕೊಡುತ್ತಿರುವ ನವ ವಧುವರ ಬೆಳಿಗ್ಗೆ ಹುಡುಗಿಗೆ ಮೋಸ ಮಾಡಿಬಿಟ್ಟ. ನಮ್ಮ ಮಗಳಿಗೆ ಆದ ಅನ್ಯಾಯ ಮತ್ಯಾರಿಗೂ ಆಗುವುದು ಬೇಡ ಎನ್ನುತ್ತಿರುವ ಪೋಷಕರು. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯ ಬಾಲೇಪುರದ ಕಲ್ಯಾಣ ಮಂಟಪದಲ್ಲಿ. ಶಾಸ್ತ್ರಬದ್ಧವಾಗಿ ಹುಡುಗಿ ನೋಡಿ ಆರತಕ್ಷತೆ ಮುಗಿಸಿ ಇನ್ನೇನು ತಾಳಿ ಕಟ್ಟುವ ವೇಳೆ ಕೈಕೊಟ್ಟ ಹುಡುಗನ ಹೆಸರು ವೇಣು. ಈತನದು ದೇವನಹಳ್ಳಿ ತಾಲೂಕಿನ ನಾಗನಾಯಕನಹಳ್ಳಿ. ಹೊಸಕೋಟೆ ತಾಲೂಕಿನ ಯುವತಿಯನ್ನು ನೋಡಿ ಮದುವೆಯಾಗಲು ಒಪ್ಪಿಗೆ ಸೂಚಿಸಿದ್ದ. ಆರಂಭದಿಂದ ತಾಳಿ ಕಟ್ಟುವ ಕೊನೆ ಕ್ಷಣದವರೆಗೂ ಸಂತೋಷದಿಂದ ಇದ್ದ ಜೋಡಿ ಕೊನೆ ಕ್ಷಣದಲ್ಲಿ ನನಗೆ ಯುವತಿ ಮೇಲೆ ಫೀಲಿಂಗ್ಸ್ ಬರುತ್ತಿಲ್ಲ ಎಂದು ಹೇಳಿ ತಾಳಿ ಕಟ್ಟದೆ ಮದುವೆ ಮುರಿದು ಬಿದ್ದಿದೆ. ಮದುವೆಗೂ ಮುನ್ನ ಮಾತುಕತೆ ವೇಳೆ ವರನಿಗೆ ಒಂದು ಕೈಗೆ ಚೈನ್, ಸರ, ಹುಡುಗಿಗೆ ಒಡವೆ ಕೊಡುವಂತೆ ಮಾತುಕತೆ ಆಗಿತ್ತು. ಅದೇ ರೀತಿ ಮದುವೆ ಮಂಟಪದಲ್ಲಿ ಕಾಲು ತೊಳೆದು ಕೊರಳಿಗೆ ಸರ, ಕೈಗೆ ಚೈನ್ ಹಾಕಿ ಕನ್ಯಾದಾನ ಮಾಡಿ ಮಾಂಗಲ್ಯ ಧಾರಣೆ ಮಾಡಲು ಕರೆದುಕೊಂಡು ಬಂದಿದ್ದಾರೆ. ಅಲ್ಲಿಯವರೆಗೂ ಯಾವುದೇ ಅನುಮಾನ ಬಾರದ ರೀತಿ ನಗು ನಗುತ್ತಲೇ ಇದ್ದ ವರ ಇನ್ನೇನು ಮೂರುಗಂಟು ಹಾಕಬೇಕು ಎನ್ನುವ ವೇಳೆ ನನಗೆ ಇವಳೊಂದಿಗೆ ಜೀವನ ಹಂಚಿಕೊಳ್ಳಲು ಫೀಲಿಂಗ್ ಇಲ್ಲ ಎಂದು ಮದುವೆ ಮಂಟಪದಿಂದ ಹೊರನಡೆದಿದ್ದಾನೆ.
ಮದುವೆ ಬೇಡ ಅಂತಿದ್ದಾನೆ. ಏನ್ ರೀಸನ್ ನಮ್ಗೆ ಗೊತ್ತಾಗಬೇಕು. ಹೇಳ್ಬೇಕು. ಈ ತರ ಹೆಣ್ಮಕ್ಳಿಗೆ ಅನ್ಯಾಯ ಆಗೋದನ್ನ ಇದೇ ಆಗೋಯ್ತು. ಅವತ್ತಿಂದ ಇವತ್ತವರೆಗೂ ಹೆಣ್ಮಕ್ಳು ಜೀವನ ಹಾಳು ಮಾಡೋದೇ ಆಗೋಯ್ತು. ಈ ಗಂಡು ಮಕ್ಕಳು. ಇದೇ ತಪ್ಪು ಯಾವ ಹೆಣ್ಣು ಮಕ್ಕಳಿಗೂ ಆಗ್ಬಾರ್ದು.
ಘಟನೆ ಕುರಿತು ಯುವತಿ ಪೋಷಕರು, ಸಂಬಂಧಿಕರು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಆತನಿಗೆ ಸರಿಯಾದ ಶಿಕ್ಷೆ ಆಗಬೇಕು. ನಮ್ಮ ಹೆಣ್ಣು ಮಗಳಿಗೆ ಆದ ಅನ್ಯಾಯ ಇನ್ಯಾರಿಗೂ ಆಗಬಾರದು. ಈಗ ಇವನಿಗೆ ಪಾಠ ಕಲಿಸದಿದ್ದರೆ ಇನ್ನೂ ಹಲವು ಹೆಣ್ಣು ಮಕ್ಕಳ ಜೊತೆ ಆಟ ಆಡುತ್ತಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಘಟನೆ ಕುರಿತು ಚನ್ನರಾಯಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೊನೆ ಕ್ಷಣದಲ್ಲಿ ಮದುವೆಗೆ ಯುವಕ ನಿರಾಕರಿಸಿದ್ದು ಒಂದು ಯುವತಿಯ ಬಾಳಲ್ಲಿ ಮದುವೆ ಎಂಬುದು ಸದ್ಯ ಪ್ರಶ್ನೆಯಾಗಿ ಉಳಿದಿದೆ. ಮದುವೆಯನ್ನು ಹುಡುಗ ಕೊನೆ ಕ್ಷಣದಲ್ಲಿ ನಿರಾಕರಿಸಿದ್ದು ಯಾಕೆ ಎಂಬುದು ಪೊಲೀಸ್ ತನಿಖೆಯಲ್ಲಿ ತಿಳಿಯಬೇಕಿದೆ. News bureau, CTV news, Chikkaballapur.